Welcome back ವೀಕ್ಷಕರೇ. ಈಗಾಗಲೇ ಬಜೆಟ್ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೀವಿ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ಅಭಿಪ್ರಾಯಗಳ ಅನಿಸಿಕೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಒಂದಷ್ಟು ಜನಕ್ಕೆ ಈ ಬಜೆಟ್ ತೃಪ್ತಿದಾಯಕ ಅಂತ ಅನಿಸಿದ್ರೆ ಇನ್ನು ಕೆಲವರಿಗೆ ಅಸಮಾಧಾನ ತರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಕಂಪ್ಲೀಟ್ ಆಗಿ ಹೇಳೋದಾದ್ರೆ ಈಗ ರಾಜಕಾರಣಿಗಳ ಮಾತೇ ಬೇರೆ, ಬಟ್ ಆ್ಯಕ್ಚುಯಲ್ ಆಗಿ ಬಜೆಟ್ ಬಗ್ಗೆ ಈ ತೆರಿಗೆ ವಿಚಾರದಲ್ಲಿ ತುಂಬಾ ತಿಳ್ಕೊಂಡು ಅದನ್ನು ನಿಮ್ಮ ಮುಂದೆ ಹೇಳಿದಾಗಲೇ ಅದಕ್ಕೊಂದು ನಿಜವಾದ ಅರ್ಥ ಬರುತ್ತೆ ಅಂತ ನನಗನ್ಸುತ್ತೆ. Because complete ಆದಂಥ ಮಾಹಿತಿ, ಬೇಸಿಕ್ ಮಾಹಿತಿ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಆ ಕಾರಣಕ್ಕಾಗಿ ಇವತ್ತು ನಮ್ಮ ಜೊತೆ ಇವತ್ತಿನ ಬಜೆಟ್ ಮಂಡನೆ ಏನಾಯಿತು ಇದ್ರ ಬಗ್ಗೆ ಮಾತನಾಡೋದಕ್ಕೆ ತೆರಿಗೆ ಸಲಹೆಗಾರರಾಗಿರುವಂತಹ ಆರ್ ಜಿ ಮುರಳೀಧರ್ ನಮ್ಮ ಜೊತೆ ಇದ್ದಾರೆ. Welcome ಮಾಡೋಣ ಸರ್. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಬಜೆಟ್ ಬಗ್ಗೆನೇ ಮಾತಾಡೋದಾದ್ರೆ ಮೊದಲನೇದಾಗಿ ಆಮೇಲೆ ಮಾತಾಡೋಣ ತೆರಿಗೆ, T D S, T C S ಈ ಥರದ ಬಗ್ಗೆ ಮಾತಾಡೋಣ. ಸೊ ಈ ಬಜೆಟ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್? ಈಗ ಹತ್ತು ಮಾರ್ಕ್ಸ್ಗೆ ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ತೊಂಬತ್ತು ಮಾರ್ಕ್ಸ್ ಕೊಡ್ತೀನಿ.
ಓಕೆ, ಇನ್ನು ಒಂದು ಪರ್ಸೆಂಟು ಆ ಕಡೆ ಈ ಕಡೆ ಅಂತ ಹೇಳ್ಬೋದು.
ಹೌದು.
ಸೊ ಅಂದರೆ ನೈನ್ ಮಾರ್ಕ್ಸ್ ಕೊಡ್ತಿದ್ದೀರಾ ಅಂತ ಅಂದರೆ it's a good budget ಅಂತ ಕನ್ಸಿಡರ್ ಮಾಡ್ಬೋದಾ ಹಾಗಾದರೆ?
Yes, it's a good budget.
ಅದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡ್ತೀರಾ ಗುಡ್ ಬಜೆಟ್ ಅನ್ನೋದಕ್ಕೆ?
ಒಂದು ಅದಕ್ಕೆ ಮುಂಚೆ ಒಂದು ನಿಮಿಷ ತಗೋತೀನಿ. ಬಡ್ಜೆಟ್ ಅನ್ನೋದು ವ್ಯಕ್ತಿಗತವಾಗಿ ನೋಡಬೇಕು, ನಮ್ಮ ದೇಶಕ್ಕೆ ಏನು ಉಪಯೋಗ ಅಂತ ನೋಡಬೇಕು. ಈಗ ನೀವೊಂದು ಪಕ್ಷದವರು ಬಡ್ಜೆಟ್ಟು ಕೃಷ್ಣ ಸುಂದರಿ ಅಂತ ಬಣ್ಣಿಸ್ತೀರ, ನಾನೊಂದು ಪಕ್ಷದವನು ಕರ್ರಗಿದ್ದಾಳೆ ಅಂತ ಬಣ್ಣಿಸ್ತೀನಿ. ಆ ರೀತಿ ಅಲ್ಲ ಬಡ್ಜೆಟ್ಟು. ಬಡ್ಜೆಟ್ ಅನ್ನೋದು ಒಂದು ಆಯ ವ್ಯಯ. ಈಗ ನಾವು ಶೇಕಡಾವಾರು ಅಂತ ಮಾತಾಡ್ತೀವಿ. ಶೇಕಡ ನಾಲ್ಕು ಪರ್ಸೆಂಟ್ ಅಂದರೆ ಏನು? ನೂರಕ್ಕೆ ನಾಲ್ಕರಷ್ಟು ಭಾಗ ಅಂತ. ಶೇಕಡ ಈಗ ನಮ್ಮ ಜಿ ಡಿ ಪಿ ಇಷ್ಟು ಬೆಳವಣಿಗೆ ಆಗಿದೆ ಅಂದರೆ ಒಟ್ಟಾರೆ ಉತ್ಪಾದನೆಯಲ್ಲಿ ಜಿ ಡಿ ಪಿ ಬೆಳವಣಿಗೆ ನೂರು ರೂಪಾಯಿ ಆಗಿದ್ದು ಈಗ ನೂರ ನಾಲ್ಕು ರೂಪಾಯಿ ಐದು ಪೈಸಾ ಆಗಿದೆ ಅಂದರೆ ನಾಲ್ಕು ರೂಪಾಯಿ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ. ಹೀಗಿರಬೇಕಾದ್ರೆ ಶೇಕಡ ಅಂದಮೇಲೆ ನೂರು, ನಮ್ಮ ಇಡೀ ದೇಶದ ಖರ್ಚಿಗೆ ನೂರು ರೂಪಾಯಿ ಬೇಕು.
ಓಕೆ.
ನಾವು ವಸೂಲಿ ಮಾಡೋ ತೆರಿಗೆ ತೊಂಬತ್ತೆಂಟು, ತೆರಿಗೆ ಎಲ್ಲ ಒಳಹರಿವು. ಸರ್ಕಾರಕ್ಕೆ ಯಾವತ್ತೂ ಇನ್ಕಮ್ ಬರಲ್ಲ, ಸರ್ಕಾರದ ಮೂಲಕ ಸಮಾಜದಲ್ಲಿ ಹಣ ಹರಿಯುತ್ತೆ, ಅದು ಲೆಕ್ಕಾಚಾರದ ಹಣ, ಆನ್ ಅಕೌಂಟ್ ಆನ್ ರೆಕಾರ್ಡು. ತೊಂಬತ್ತೆಂಟು ಬಂತು ಅಂದರೆ ಖೋತಾ ಬಡ್ಜೆಟ್ ಅಂತ ಜನಸಾಮಾನ್ಯವಾಗಿ ಮಾತಾಡ್ತೀವಿ. ಅಂದರೆ ಎರಡು ರೂಪಾಯಿ ಎಲ್ಲಿಂದ ತರ್ತಾರಪ್ಪ ಇವರು, ಎಲ್ಲ ನಾನೇ ಕೊಡೋದು ಅನ್ನೋ ಥರ ಮಾತಾಡ್ತಾರೆ. ಅಥವಾ ನೂರ ಎರಡಾಯಿತು ಅಂದರೆ ಎರಡು ರೂಪಾಯಿ ಸರ್ಪ್ಲಸ್ ಬಡ್ಜೆಟ್, ನಾನೇ ಅಲ್ವಾ ತೆರಿಗೆ ಕೊಡೋದು ಅಂತಾರೆ.
ಓಕೆ.
ಪ್ರಶ್ನೆ ಇಲ್ಲಿ ನಮಗೆ ಈ ಸಲ ಬಜೆಟಲ್ಲಿ ಅಂದರೆ ಸಾರ್ವತ್ರಿಕವಾಗಿ ಇಡೀ ದೇಶ ಅಲ್ಲ, economics is losing its geographical borders, it is going across the world. So ಅದನ್ನು ದೃಷ್ಟಿಯಲ್ಲಿಟ್ಕೊಂಡು ನಮ್ಮ ಈ ಸಲದ ಬಜೆಟ್ಟು ಸಂಕ್ಷಿಪ್ತವಾಗಿ ಬಹಳ ಚೆನ್ನಾಗಿ ಮಂಡಿಸಿದ್ದಾರೆ.
ಹ್ಮ್
ಬಡ್ಜೆಟ್ ಅನ್ನೋದು ಮುನ್ನೋಟ, ಅದು ಮಂಡನೆ ಆಗಿರೋದು ಸರಿಯಾಗಿ ಆಗ್ತಾ ಇದೆಯಾ ಇಲ್ವಾ ಅಂತ ನಿಮ್ಮಂಥ ಅವರು ಮೂರು ತಿಂಗಳಿಗೊಂದ್ಸಲ ಬಡ್ಜೆಟ್ ಆಡಿಟ್ ಅನ್ನೋ ಕಾರ್ಯಕ್ರಮ ಮಾಡಿದ್ರೆ ಜನಕ್ಕೆ ಹೋಗ್ತಾ ಇರೋ ದಾರಿ ಸರಿನಾ ಅಂತ ಗೊತ್ತಾಗತ್ತೆ.
ಹ್ಮ್ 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 ಓಕೆ ಹ್ಮ್
ಎರಡನೇದು, ನಾವು ಹಾಯಿದೋಣಿ ಅಂತೀವಿ.
ಹ್ಮ್
ಗಾಳಿ ಯಾವ ಕಡೆ ಬೀಸ್ತಾ ಇದೆಯೋ ಆ ಕಡೆನೇ ಹೋಗಬೇಕು ಅಂತಿಲ್ಲ.
ಹ್ಮ್
ಗಾಳಿ ಯಾವ ಕಡೆ ಬೀಸ್ತಾ ಇದೆ ಅಂತ ನೋಡಿಕೊಂಡು ನಮಗೆ ಯಾವ ಕಡೆ ಹೋಗ್ಬೋದೋ ನಾವು ತಿರುಗಿಸ್ಕೋಬೋದು.
ಹ್ಮ್ ಹ್ಮ್
ಈಗ ಇನ್ಕಮ್ ಟ್ಯಾಕ್ಸ್ ವಿಚಾರಕ್ಕೆ ಬರೋಣ.
ಹ್ಮ್
ಹನ್ನೆರಡು ಲಕ್ಷ ರೂಪಾಯಿ ಎಕ್ಸಮ್ಷನ್ ಕೊಟ್ಟಿದ್ದಾರೆ.
ಹೌದು.
ಒಮ್ಮಿಂದೊಮ್ಮೆಲೆ ಗ್ಯಾಪ್ ಚೆನ್ನಾಗಾಗಿದೆ. ಈಗ ನಮ್ಮಲ್ಲಿ ಕೊಳ್ಳೋ ಸಾಮರ್ಥ್ಯ ಅಷ್ಟರ ಮಟ್ಟಿಗೆ ಜಾಸ್ತಿ ಆಗುತ್ತೆ.
ಹ್ಮ್
ಈಗ ನಿಮಗೊಂದು ಲಕ್ಷ ರೂಪಾಯಿ ಸಂ ಸಂಬಳ ಅಂತ ಇಟ್ಕೊಳ್ಳೋಣ.
ಹ್ಮ್
ನೀವು ಮಾರ್ಕೆಟಿಗೆ ಹೋದರೆ ನಿಮಗೆ ಎಂಬತ್ತೆಂಟು ಸಾವಿರಕ್ಕೆ ಮುಗಿದೋಗುತ್ತೆ.
ಹ್ಮ್
ಒಂದು ಲಕ್ಷದಲ್ಲಿ ಹನ್ನೆರಡು ಉಳಿತಾ ಇಲ್ವಲ್ಲಪ್ಪ, ಹೋದ ವರ್ಷ ನನಗೆ ಹನ್ನೆರಡು ಉಳಿತಾ ಇತ್ತು, ಈ ವರ್ಷ ಉಳಿಯಲ್ಲ ಅಂದರೆ ನಿಮ್ಗೆ ಕೊಳ್ಳೋ ಸಾಮರ್ಥ್ಯ ಕಡಿಮೆ ಆಯಿತು ಅಂದರೆ ಹಣದುಬ್ಬರ ಜಾಸ್ತಿ ಆಗಿದೆ.
ಹ್ಮ್
ಹಣದುಬ್ಬರ ಜಾಸ್ತಿ ಆಯಿತು ಅಂದರೆ ಹೋದ ವರ್ಷ ನೂರು ರೂಪಾಯಿ ಇನ್ಕಮ್ ಅಂದರೆ ನಿಮ್ಮ ಹೋದ ವರ್ಷದ ನೂರು ರೂಪಾಯಿ ವರಮಾನ ಈ ವರ್ಷ ತೊಂಬತ್ತೆಂಟೆ ತೊಂಬತ್ತೆರಡು, ಯಾಕಂದರೆ ಎಂಟು ರೂಪಾಯಿ ಹಣದ ಉಬ್ಬರ ಆಗಿದೆ.
ಹ್ಮ್ ಹ್ಮ್ ಓಕೆ ಹ್ಮ್
ಹಣ ಜಾಸ್ತಿ ಆಗಿಲ್ಲ. ಹಾಲು ಉಕ್ಕಿತು ಅಂದರೆ ಹಾಲು ಜಾಸ್ತಿ ಆಗಲ್ಲ, ಬಿಸಿಯಿಂದ ಅದು ಮೇಲಕ್ಕೆ ಬಂದಿದೆ.
ಓಕೆ ಓಕೆ
ಆ ರೀತಿ ಉಬ್ಬರದಿಂದ ಆ ಹಣದುಬ್ಬರನ ಲೆಕ್ಕ ಹಾಕ್ಕೊಂಡ್ರೆ ಒಟ್ಟಾರೆ ಒಂದು ಹತ್ತು ಲಕ್ಷ ರೂಪಾಯಿ ಇನ್ಕಮ್ ಬರೋವನಿಗೆ ಮಿನಿಮಮ್ ಎಂಬತ್ತು ಸಾವಿರ ರೂಪಾಯಿ ರಿಲೀಫ್ ಸಿಗಬೇಕು.
ಹ್ಮ್ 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 ಓಕೆ
ಸಿಕ್ಕಿದೆ, ಇದರಲ್ಲಿ ಸಿಕ್ಕಿದೆ. ಇದು ಅನ್ವಯ ಆಗೋದು ಎಲ್ಲರೂ ತಿಳ್ಕೊಬೇಕು, one four twenty five to thirty first March twenty six ಇನ್ಕಮ್ಗೆ.
Okay
ಇದು ಆಯವ್ಯಯ ಮಂಡಿಸಿರೋದು ಇಪ್ಪತ್ತೈದು ಇಪ್ಪತ್ತಾರಕ್ಕೆ, ಹೋದ ಸಲ ಮಂಡಿಸಿದ್ದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ.
ಹ್ಮ್ ಹ್ಮ್
ಈಗ ನಾವಿನ್ನು ಇಪ್ಪತ್ತೈದರಲ್ಲೇ ಇದ್ದೀವಿ.
ಹಾಂ
ಮಾರ್ಚ್ ತರ್ಟಿ ಫಸ್ಟ್ವರೆಗೂ ಇಪ್ಪತ್ತೈದೇ, ಆಮೇಲೆ ಇಂಪ್ಲಿಮೆಂಟ್ ಆಗುತ್ತೆ.
ಓಕೆ, ಆಮೇಲೆ ಇದು ಇಂಪ್ಲಿಮೆಂಟ್ ಆಗೋದು. ಓಕೆ ಓಕೆ ಇವಾಗ ಸರ್ ನೀವು ಹೇಳಿದ್ರಿ ಇದು ಒಳ್ಳೆಯ ಬೆಳವಣಿಗೆ ಈ ವಿಚಾರದಲ್ಲಿ, ಹನ್ನೆರಡು ಲಕ್ಷ ಆದಾಯ ತೆರಿಗೆ ಕಟ್ಟೋದು ಒಂದು ರೀತಿ ವಿನಾಯಿತಿ ಕೊಟ್ಟಿರೋದು.
ಹ್ಞೂ
ಕೆಲವರು ಇದನ್ನ ಯಾವ ರೀತಿ ಪ್ರಶ್ನೆ ಮಾಡ್ತಾರೆ ಅಂತಂದ್ರೆ, ದುಡಿಯೋ ವರ್ಗ ಸಂಬಳ ಬರೋ ವರ್ಗಕ್ಕೆ ಈ ರೀತಿಯಾಗಿದೆ ಅಂದ್ರೆ ಸಂಬಳ ಬರ್ದೇ ಇರೋರ್ಗೆ ಏನು ಯೂಸ್ ಇದರಿಂದ ಅನ್ನೋ ಪ್ರಶ್ನೆ ಕೇಳ್ತಾರಲ್ಲ, ಅದಕ್ಕೆ?
ಹೌದು ನೋಡಿ, ಇದು ಮುಕ್ತ ಮಾರುಕಟ್ಟೆ ಆಯಿತಾ.
ಹ್ಮ್
ಸಣ್ಣ ಎಕ್ಸಾಂಪಲ್ ಒಂದು ಶುರು ಮಾಡ್ತೀನಿ. ಒಂದು ಆರೇಳು ವರ್ಷಕ್ಕೆ ಮುಂಚೆ ಬೆಂಗಳೂರಲ್ಲಿ ಹೋಗಿ ಎರಡು ಲೋಟ ನೀರು ಕೊಡಪ್ಪ, ಒಂದು ಕಪ್ ಕಾಫಿ ಕೊಡಪ್ಪ, ದೋಸೆ ಕೊಡಪ್ಪ ಅಂದರೆ ಕೊಡ್ತಾಯಿದ್ರು. ಈಗ ಕೇಳಿದ್ರೆ ಹಿಂದಿ ಮೇ ಬೋಲೋ ಅಂತಾರೆ.
ಹ್ಮ್
ನಮ್ಮವ್ರು ಕಡಿಮೆ ಆಗ್ತಾಯಿದ್ದಾರೆ. ಯಾಕೆ ಕಡಿಮೆ ಆಗ್ತಾಯಿದ್ದಾರೆ? ನಮ್ಮವ್ರು ಸೋಮಾರಿಗಳಲ್ಲ, ನಮ್ಮವ್ರಿಗೆ ಆಲ್ಟರ್ನೇಟಿವ್ ಜಾಬ್ ಸಿಗ್ತಾಯಿದೆ. ಆ ಲೆವೆಲ್ ಕೆಲಸ ಮಾಡೋರಿಲ್ಲ.
ಹೊರ ರಾಜ್ಯದಿಂದ ಬಂದು ಮಾಡೋ ಪರಿಸ್ಥಿತಿ ಇದೆ. ನನ್ನ ಹತ್ರ ಅಕೌಂಟ್ಸ್ ಟ್ರೈನಿಂಗ್ ತೊಗೊಂಡು ಕೆಲಸ ಮಾಡ್ತಾ ಇದ್ದವರು ಕೆಲಸ ಬಿಟ್ಟು ಸ್ವಿಗ್ಗಿ ಡಾಟ್ ಕಾಮ್ಗೆ ಡೆಲಿವರಿ ಬಾಯಾಗಿ ಹೋಗ್ತಾರೆ. ನಾನು ಹದಿನೈದು ಸಾವಿರ ಕೊಡ್ತೀನಿ, ಅವ್ರು ಮೂವತ್ತಾರು ಸಾವಿರ ಕೊಡ್ತಾರೆ. ಲೇಬರ್ ಅನ್ನೋದು ನಿಮ್ಮ ಪ್ರಶ್ನೆಗೆ ಈಗ ಬರ್ತೀನಿ. ಆರ್ಗನೈಸ್ಡ್ ಸೆಕ್ಟಾರ್ ನನಗೆ ಲೆಕ್ಕಾಚಾರದಲ್ಲಿ ಈ ವರ್ಷ ಇಷ್ಟು ಹಣದುಬ್ಬರ ಆಗಿದೆ ಅನ್ನೋದು ಲೆಕ್ಕದಲ್ಲಿ ಗೊತ್ತಾಗಿರೋ ವಿಚಾರದಲ್ಲಿ. ಯಾವುದು ಗೊತ್ತಾಗಲ್ವೋ ಅದನ್ನು ಒಂದು ಪ್ರಿಸಂಪ್ಷನ್ ಮೇಲೆ twenty percent agriculture income, twenty percent is agriculture production ಅಂತ ಅಸಂಪ್ಷನ್ ಮೇಲೆ ಮಾಡ್ತೀವಿ.
ಓಕೆ.
ಯಾರಿಗೆ ಇಲ್ಲ ಅನ್ನೋ ಪ್ರಶ್ನೆ ಬಡತನದಲ್ಲೇ ಅತಿ ಬಡವರು ಕಡು ಬಡವರು ಅಂತ ಗುರುತಿಸಿ ಮಿಕ್ಕ ವ್ಯವಸ್ಥೆ ಎಲ್ಲ ಸರ್ಕಾರ ಈಗಾಗಲೇ ಮಾಡಿದೆ. ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಇಲ್ಲಿವರೆಗೂ ಮಾಡ್ಕೊಂಬರ್ತಾ ಇದ್ದಾರೆ. ಪ್ರತಿ ವರ್ಷ ಹೆಚ್ಚೆಚ್ಚಾಗಿ ಬರ್ತಾ ಇದೆ. ಒಟ್ಟಾರೆ ಭಾರತದಲ್ಲಿ ಬಡತನದ ರೇಖೆ ಅಂದರೆ ಕಡು ಬಡವರು, ತಿನ್ನೋದಕ್ಕೂ ಇಲ್ಲ ಮನೇನೂ ಇಲ್ಲ ಅನ್ನೋರ ಸಂಖ್ಯೆ ತೀರಾ ಕಡಿಮೆ ಇದೆ. ಅವರಿಗೆ ವ್ಯವಸ್ಥಿತವಾಗಿ ಸಹಾಯ ಮಾಡೋಕ್ಕೆ ಅನುಕೂಲ ಆಗುವಷ್ಟು ಕಡಿಮೆ ಜನ ಇದ್ದಾರೆ, ಅದರಲ್ಲಿ ತೊಂದರೆ ಇಲ್ಲ. ಈಗ ನಮಗೆ ಹೊರೆ ಬಂದಿದ್ದು ತ್ರಾಸ, ಓಡಾಡ್ತಾ ಇರ್ತೀವಿ, ಕೈ ನೋವಾಯಿತು, ಯಾಕೆ ನೋವಾಯಿತು ಅಂದರೆ ಎಕ್ಸ್ಟ್ರಾ ಕೆಲಸ ಮಾಡ್ತೀವಿ. ಮಧ್ಯಮ ವರ್ಗದವ್ರಿಗೆ ತ್ರಾಸ ಆಗಿತ್ತು ಕಳೆದ ಎರಡು ವರ್ಷಗಳಿಂದ. ಮಧ್ಯಮ ವರ್ಗ ಅಂದರೆ ಏನು? ನೀವು ಮೂರು ಲಕ್ಷ ಇನ್ಕಮ್ನ ಮಧ್ಯಮ ವರ್ಗ ಅನ್ನೋಕ್ಕಾಗತ್ತಾ? ಇಲ್ಲ, ಐದಾರು ಲಕ್ಷ ಇದ್ದರೆ ಮಧ್ಯಮ ವರ್ಗ. ಅವರಿಗೆ ತ್ರಾಸ ಆಯಿತು. ಈ ಮಧ್ಯಮ ವರ್ಗ ಅಂದರೆ ಬಂದು ಸಾಫ್ಟ್ವೇರ್ ಇಂಡಸ್ಟ್ರೀಲಿ, ಮೀಡಿಯಾನಲ್ಲಿ, ಬೇರೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ ಅವರೇ ಭದ್ರವಾದ ಬುನಾದಿ ಎರಡು ಕೈಯಿಂದ ಇಟ್ಟು ಎಕಾನಮಿನ ಇಟ್ಕೊಂಡಿದ್ರು. ಅವರಿಗೆ ತ್ರಾಸ ಆಗಕ್ಕೆ ಶುರುವಾಯಿತು. ಇ ಎಮ್ ಐ ಪೇಡಕ್ಕೆ ಪೇ ಮಾಡೋಕ್ಕಾಗ್ತಾ ಇಲ್ಲ, ವ್ಯಾನಿಟಿ ಪರ್ಚೇಸಸ್ ಆಗ್ತಾ ಇಲ್ಲ, ದಿಮಾಕ್ನಿಂದ ಬೇರೆಯವರು ಪರ್ಚೇಸ್ ಮಾಡೋದು ನಾವು ಪರ್ಚೇಸ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಫೀಲಿಂಗ್ ಬರೋವಾಗ ಕೊಳ್ಳೋ ಸಾಮರ್ಥ್ಯ ಕಡಿಮೆ ಆಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಮಾರ್ಕೆಟಲ್ಲಿ. ಅದನ್ನು ಅಡ್ರೆಸ್ ಮಾಡೋಕ್ಕೆ ಈಗ ಒಮ್ಮಿಂದೊಮ್ಮಲೆ ಆಕೆ ಹನ್ನೆರಡು ಲಕ್ಷ ರೂಪಾಯಿ ವಿನಾಯಿತಿ ಕೊಟ್ಟಿದ್ದಾರೆ.
ಓಕೆ.
ಈ ವಿನಾಯಿತಿ ಟ್ಯಾಕ್ಸು, ತೆರಿಗೆ, ಪರೋಕ್ಷ ತೆರಿಗೆ ಅನ್ನೋದು ಪ್ರತಿಮಾ ಅವರೇ ಆನ್ ರೆಕಾರ್ಡ್ ಇನ್ಫಾರ್ಮೇಷನ್ಗೆ ಮಾತ್ರ. ನಾನು ನಿಮಗೆ ರೆಕಾರ್ಡಲ್ಲಿ ಸಂಬಳ ಕೊಟ್ಟರೆ ನಿಮ್ಮಿಂದ ತೆರಿಗೆ ಮುರಿತೀನಿ, ನಾನು ವಿತೌಟ್ ರೆಕಾರ್ಡ್ ಕ್ಯಾಶ್ ಕೊಟ್ಟರೆ ಎಲ್ಲಿಂದ ತೆರಿಗೆ ಮುರಿಯೋದು?
ಹೌದು.
ಅದಕ್ಕೆ ಇಂಡೈರೆಕ್ಟ್ ಟ್ಯಾಕ್ಸಸ್ ಸರಿ ಹೊಂದಿಸುತ್ತೆ.
ಓಕೆ ಓಕೆ ಇನ್ನು ಈಗ ಹೊಸ ತೆರಿಗೆ ನೀತಿ ಅನ್ನೋದು ನೆಕ್ಸ್ಟ್ ವೀಕ್ ಅದನ್ನು ಮಂಡನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು. ಹ್ಞೂ
ಸೊ ಅಲ್ಲಿ ಏನೆಲ್ಲ ಚೇಂಜಸ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು?
ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಚೇಂಜಸ್ ಒಂದು ಫೇಸ್ಲೆಸ್, ನಾನು ಮುಂದೆ ಬಂದು ಕೂತ್ಕೋ, ಈ ರೆಕಾರ್ಡ್ಸ್ ತಗೋ, ಆ ರೆಕಾರ್ಡ್ಸ್ ತಗೋ ಅನ್ನೋ ಪರಿಸ್ಥಿತಿ ಕಡಿಮೆ ಆಗಿದೆ.
ಓಕೆ.
ಈ ಟೆಕ್ನಾಲಜಿ ಅನ್ನೋದು ಎಂಬತ್ತೊಂದರ ನಂತರ ಬರಪೂರ್ವವಾಗಿ ಅಲೆ ಅಲೆಯಾಗಿ ಬಂದು ಸೇರಿದೆ.
ಹ್ಮ್
ನಾನು ಊಟಿಗೆ ಹೋಗಿ ಒಂದು ಹೋಟ್ಲಲ್ಲಿ ಇಳ್ಕೊಂಡು ಅಲ್ಲೆಲ್ಲ ಓಡಾಡ್ಬಿಟ್ಟು ಬಂದರೂ ನನ್ನ ಸೆಲ್ಫೋನು, ನನ್ನ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡ್ ಎಲ್ಲ ಡೀಟೇಲ್ಸು ತೋರಿಸುತ್ತೆ.
ಓಕೆ
ಸೊ ಇನ್ಕಮ್ ಟ್ಯಾಕ್ಸ್ ಕೋಡಲ್ಲಿ ಹಲವಾರು ತ್ರಾಸಗಳಿತ್ತು. ಈಗ ಟೆನ್ಷನ್ ಇತ್ತು, ಓಡಾಟ, ಇನ್ಫಾರ್ಮೇಷನ್ನು, ಪರ್ಸನಲ್ ಮೀಟಿಂಗು ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಕ್ರಿಮಿನಲೈಸೇಷನ್ ಇತ್ತು, ಅಂದರೆ ದಂಡ, ದಂಡ ಸಂಹಿತೆ, to some extent detaining, arresting, ಆ ಥರ ಅದನ್ನೆಲ್ಲ ಹೋಗಲಾಡಿಸ್ಬಿಟ್ಟು ಸುಲಭವಾಗಿ ಟೆಕ್ನಾಲಜಿ ಮೂಲಕ ವ್ಯವಹಾರ ನಡೆಸೋಂಗೆ ಡೆವಲಪ್ ಮಾಡ್ತಾರೆ.
ಹ್ಮ್
ಇದರಲ್ಲಿ ನನ್ನ ಡೌಟ್ ಇರೋದು ಈ ಹನ್ನೆರಡು ಲಕ್ಷ ಎಕ್ಸಮ್ಷನ್ಗೆ ಎಷ್ಟು ಸ್ಟ್ರಿಕ್ಟ್ನೆಸ್ ಅದರಲ್ಲಿ ಬರುತ್ತೆ ಅನ್ನೋದು ಒಂದು ನೋಡಬೇಕು.
ಓಕೆ ಓಕೆ
ಸ್ವಲ್ಪ ದಿನ ಮುಂಚೆ ಮಿನಿಸ್ಟರ್ ಅನೌನ್ಸ್ ಮಾಡಿದರು, ಮೊನ್ನೆ ಚೈನಾಲ್ಲಿ ರಿಲೀಸ್ ಮಾಡಿರೋ ಒಂದು software, all India soft sorry artificial intelligence, ಅದನ್ನು ನಾವು ಡೀಪ್ ಸಿ ಅದನ್ನು ನಾವು ಅಳವಡಿಸ್ಕೋತೀವಿ to check the evasion, to protect our data ಅಂತ.
ಹ್ಮ್ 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 deep C. Okay ಹಾಂ okay ಹ್ಮ್
ಅಷ್ಟರ ಮಟ್ಟಿಗೆ ಭಾರತ ಟ್ಯಾಕ್ಸ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ಮುಂದಕ್ಕೆ ಹೋಗ್ತಾ ಇದೆ.
ಹ್ಮ್ ಓಕೆ ಇನ್ನು ಟಿ ಡಿ ಎಸ್ ಮತ್ತು ಟಿ ಸಿ ಎಸ್ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಸೀನಿಯರ್ ಸಿಟಿಜನ್ ಅವ್ರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ.
ಹೌದು
ಯಾಕೆಂದರೆ ಆ ವರ್ಗದಿಂದ ಒಂದಷ್ಟು ಬೇಡಿಕೆಗಳಿದ್ವು, ಆ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಅವರ ನಿರೀಕ್ಷೆಯ ರೀತಿಯಲ್ಲೇ ಈ ಒಂದು ಬಜೆಟ್ನಲ್ಲಿ ಆ ಅಂಶವನ್ನು ಅಳವಡಿಸಿರೋದ್ರಿಂದ, ಒಂದು ಲಕ್ಷದ ತನಕ ವಿನಾಯಿತಿ ಇರೋದ್ರಿಂದ ಇದು ಯಾವ ರೀತಿ ಹೆಲ್ಪ್ಫುಲ್ ಆಗ್ಬೋದು ಅಂತ?
ನೋಡಿ, ಸೀನಿಯರ್ ಸಿಟಿಸನ್ ಅಂದ ಕೂಡಲೇ collecting from the bank, ತಲೆ ಕಲೆಕ್ಟಿಂಗ್ ಫ್ರಮ್ the department ಅವರು ಅಲದಾಡಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಸೀನಿಯರ್ ಸಿಟಿಸನ್ ನನ್ನ ಆಫೀಸಿಗೆ ಬರಬೇಕು, ಸರ್ ಇದು ನನಗೆ ರಿಟರ್ನ್ ಬರಬೇಕು, ನಾನು ರಿಟರ್ನ್ ಫೈಲ್ ಮಾಡಬೇಕ್ರಿ ಅಂತ ಹೇಳ್ತೀನಿ.
ಹ್ಮ್
ಆ ತೊಂದರೆಯಿಂದ ಬಿಡುಗಡೆ ಆಗಿದ್ದಾರೆ.
ಹ್ಮ್
ಅಂದರೆ ಡೈರೆಕ್ಟ್ ನೂರು ರೂಪಾಯಿ ಅವ್ರಿಗೆ ಬರಬೇಕು ಅಂದರೆ ನೂರು ರೂಪಾಯಿ ಬಂದುಬಿಡುತ್ತೆ.
ಹ್ಮ್
ಮೊದಲು ಏನಾಗ್ತಾಯಿತ್ತು, ತೊಂಬತ್ತೆಂಟು ರೂಪಾಯಿ ಬರ್ತಾಯಿತ್ತು.
ಹ್ಮ್
ಆ ಎರಡು ರೂಪಾಯಿಗೆ ಅವರು ಪಾಪ ಅಲದಾಡಬೇಕಿತ್ತು, ಟೆನ್ಷನ್ನು. ಈಗಿರೋ ಸಿಕ್ನೆಸ್ ಪ್ರಾಬ್ಲಮ್ಮು, ಹೆಲ್ತ್ ಪ್ರಾಬ್ಲಮ್ಮು, ಮಕ್ಕಳೆಲ್ಲ ಎಂಟು ಸಾವಿರ ಕಿಲೋಮೀಟ್ರ್ ದೂರ ಇರೋ ಪ್ರಾಬ್ಲಮ್ ಇದ್ದಾಗ ಇದು.
ಹ್ಮ್
ಬಟ್ ಇದು ಸಾಲದು, ಇನ್ನೂ ಜಾಸ್ತಿ ಮಾಡಬೇಕಿತ್ತು.
ಓಕೆ ಓಕೆ ಇನ್ನೂ ಜಾಸ್ತಿ ಬೇಕಿತ್ತು ಅಂತೀರಾ?
ಟಿ ಸಿ ಎಸ್ ಅನ್ನೋದೇ ನಿಲ್ಲಿಸ್ಬಿಡ್ಬೇಕಿತ್ತು ಅವ್ರಿಗೆ.
ಹಾಂ, ಓಕೆ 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 ಇನ್ನು ಇನ್ನೊಂದು ವಿಚಾರ, ಈಗ ಕಾರ್ಪೊರೇಟ್ ಟ್ಯಾಕ್ಸ್ ಅಂತ ಬಂದಾಗ ಈಗ ತುಂಬ ಮಂದಿ ಹೇಳೋದು ಅಂದರೆ ಯಾವಾಗಲೂ ಮಧ್ಯಮ ವರ್ಗದವರಿಗೇನೆ, ಬಡವರ ಮೇಲೇನೆ ತೆರಿಗೆ ಹೊರೆ ಬೀಳ್ತಾ ಇರುತ್ತೆ, ಶ್ರೀಮಂತರು ಶ್ರೀಮಂತರಾಗ್ತಾನೆ ಇರ್ತಾರೆ, ಅವ್ರಿಗೇನು ತೆರಿಗೆ ಅನ್ನೋದು ಹೊರೆ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ, because ಹೊರೆ ಅನ್ನಿಸ್ಕೊಳ್ಳೋದು ನಮಗೆ ಅಂದರೆ ಮಿಡಲ್ ಕ್ಲಾಸ್ ಅವ್ರಿಗೆ ಅಂತ ಹೇಳ್ತಾ ಇದ್ರು. ಸೊ ಕಾರ್ಪೊರೇಟ್ ತೆರಿಗೆ ಅನ್ನೋದು ಎಲ್ಲೋ ಒಂದು ಕಡೆ ಕಮ್ಮಿ ಅಂತ ಬಂದಾಗ ಈ ಸಲ ಬಜೆಟ್ನಲ್ಲಿ ಅದನ್ನು ಹೇಗೆ ಮ್ಯಾನೇಜ್ ಮಾಡಿದ್ದಾರೆ?
ಮಾಡೇ ಇಲ್ಲ, ಅದೊಂದೇ ನ್ಯೂನತೆ.
Okay
ಒಂದು ಪರ್ಸೆಂಟಲ್ಲಿ ಅದನ್ನ ಇಟ್ಕೊಂಬಿಡಿ ಬಜೆಟಲ್ಲಿ.
ಓಕೆ ಓಕೆ ಓಕೆ
ನೋಡಿ, ಕಾರ್ಪೊರೇಟ್ ಮ್ಯಾನೇಜ್ಮೆಂಟು ನಾವು ಇಪ್ಪತ್ತೈದು ಪರ್ಸೆಂಟು ನೀವು ಮಿಕ್ಕಿದವ್ರಿಗಿಂತ ಕಡಿಮೆ ಕೊಡಿ ಅಂದ್ವಿ.
ಹ್ಮ್
ಅವರು ಜಾಸ್ತಿ ವ್ಯಾಪಾರ ಮಾಡಿದ್ರು. ಬಟ್ ಅಕ್ರಾಸ್ the board ನಾವು ಜನರಲಿ ಬೆಂಗಳೂರಿನವರು ಸಾಫ್ಟ್ವೇರು ಟೆಕ್ನಾಲಜಿ ಅಂತ ಮಾತಾಡ್ತೀವಿ, ಪುಣೆಯಲ್ಲಿದ್ದರೆ ಇಂಜಿನಿಯರಿಂಗ್ ಮಾತಾಡ್ತಾರೆ, ಮದ್ರಾಸ್ ಇದ್ದರೆ ಆಟೋಮೊಬೈಲ್ ಇಂಡಸ್ಟ್ರೀಸ್ ಮಾತಾಡ್ತಾರೆ. ಅಕ್ರಾಸ್ the board ಎಲ್ಲ ಸಂಸ್ಥೆಗಳು ಸುಮಾರು ಮೂರು ಲಕ್ಷ ಅರವತ್ತು ಸಾವಿರ ಕೋಟಿ ತೆರಿಗೆ ಕಡಿಮೆ ಕಟ್ಟಿದೆ. ಆದರೆ ಅವ್ರ ಸಿ ಇ ಒಗಳಿಗೆ, ಅವ್ರ ಡೈರೆಕ್ಟರ್ಗಳಿಗೆ ಹತ್ತು ಕೋಟಿ, ಹನ್ನೆರಡು ಕೋಟಿ, ಹದಿಮೂರು ಕೋಟಿ ಅಂತ ಸಂಬಳಗಳು ಜಾಸ್ತಿ ಮಾಡಿದ್ದಾರೆ. ವರ್ಕರ್ಸ್ಗೆ ಒಂದು ಪರ್ಸೆಂಟು, ಎರಡು ಪರ್ಸೆಂಟು, ಮೂರು ಪರ್ಸೆಂಟ್ ಅಂತ ಜಾಸ್ತಿ ಮಾಡಿದ್ದಾರೆ. ಈ ಇದು ಇಂಟರ್ನ್ಯಾಷನಲ್ ಸಿನಾರಿಯೋಗೆ ಕನೆಕ್ಟೆಡ್ಡು. ಈಗ ನಾನೊಂದು ಸಾಫ್ಟ್ವೇರಲ್ಲಿ ಕಂಪನಿ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಔಟ್ಲುಕ್ ಅಮೆರಿಕಾಯಿಂದ ಈ ಸಲ ಆರ್ಡರ್ಸ್ ಕಟ್ಟಾಗ್ಬೋದು ಅಂತ, ನಾನು ನಿಮ್ಮನ್ನು ನನ್ನ ಆ ಸಂಸ್ಥೆ ಕಂಪನಿಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಆಗಲ್ಲ, ನಿಂಗೆ ಮೂರೇ ಪರ್ಸೆಂಟ್ ಇಂಕ್ರಿಮೆಂಟ್ ಅಂತಾರೆ, ನಾನು ಕೆಲಸ ಬಿಟ್ಟು.
ಓಕೆ.
ಸೊ ಈ ಪರಿಸ್ಥಿತಿನಲ್ಲಿ ನಾನು ಅಂದ್ಕೊಂಡಿದ್ದಿದ್ದು ಇವರು ಹನ್ ಅಂದರೆ ಅಭಿಪ್ರಾಯ ಜನರಲ್ಲಿ ಹನ್ನೆರಡು ಲಕ್ಷದವರೆಗೂ ವಿನಾಯಿತಿ ಕೊಟ್ಟಿದ್ದು okay, but super rich ನ ಟ್ಯಾಕ್ಸ್ ನೆಕ್ಸ್ಟ್ ಸ್ಲ್ಯಾಬಿಗೆ ಹಾಕಬೇಕಿತ್ತು.
Okay ಓಕೆ ಓಕೆ ಸೊ ಆ ಚೇಂಜಸ್ ಏನಾದರೂ ಈ ಹೊಸ ತೆರಿಗೆ ನೀತಿ ಅಂತ ಮಂಡನೆ ಮಾಡೋ ಟೈಮ್ನಲ್ಲಿ ಏನು ಏನು ಚೇಂಜಸ್ ಆಗೋದಿಲ್ಲ ಹಾಗಾದರೆ?
ಹ್ಞೂ ಇಲ್ಲ ಇಲ್ಲ ಇನ್ನು ರೇಟ್ ಆಫ್ ಟ್ಯಾಕ್ಸ್ ಬರೋ ಸಾಧ್ಯತೆ ಇಲ್ಲ, ರೇಟ್ ಆಫ್ ಟ್ಯಾಕ್ಸ್ ಬರೋದಿಲ್ಲ.
ಹ್ಞೂ
ಬಟ್ ಇದು ಒಂದು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಅಸ್ ಇದು ಬಜೆಟ್ ಮುಗಿಸಿದ್ದಾರೆ.
ಹಾಂ
ಇದ್ರ ಒಳಗಡೆ ಅನೆಕ್ಷರ್ಸ್ ನೋಡ್ಬೇಕು ನಾವು, ಏನೇನು ಅಟ್ಯಾಚ್ಮೆಂಟ್ ಇದೆ ಅಂತ.
ಓಕೆ ಹಾಂ ಹಾಂ ಹಾಂ
ಬೆಳಿಗ್ಗೆ ಮಾತಾಡ್ತಾ ಇದ್ವಿ, ಸಪೋಸ್ ಆ ರೀತಿ ಎಕ್ಸಮ್ಷನ್ ಕೊಡೋ ಇಂಡಸ್ಟ್ರೀಸ್ಗೆ ಸ್ವಲ್ಪ ಕಂಡೀಷನ್ಸ್ ಹಾಕ್ಬೋದಿತ್ತು.
ಹ್ಞೂ
Minimum hike for employee should not be less than five percent, ಆ ಥರ ಹಾಕಿದರೆ ಚೆನ್ನಾಗಿತ್ತು ಅಂತ ಮಾತಾಡ್ತಾ ಇದ್ದೀವಿ, ನೋಡೋಣ ರೂಲ್ಸಲ್ಲಿ.
okay ಓಕೆ ಇನ್ನು ಈಗ ಲಾಸ್ಟ್ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದರೆ ಈಗ G D P six point four percent ಅಷ್ಟು ಇಳಿಕೆ ಆಗಿತ್ತು. ಸೊ ಜಿ ಡಿ ಪಿ ಕೂಡ ಇಳಿಕೆ ಆಗ್ತಾ ಇದೆ ಅಂತ ಅಂದಾಗ ಎಲ್ಲೋ ಆರ್ಥಿಕ ಹೊಡೆತ ಜೊತೆಗೆ ಈ ಹಣದುಬ್ಬರ ಇದೆಲ್ಲವೂ ಸೇರಿಕೊಂಡ್ರೆ ನಮ್ಮ ಇದು ಗ್ರೋಯಿಂಗ್ ಕಂಟ್ರಿ ಅಂತ ಹೇಳಿದ್ರು ಕೂಡ because ತುಂಬಾ ನ್ಯೂನ್ಯತೆಗಳು ನಾವು ನೋಡೋದು ಕಾಣ್ ಕಾಣಿಸ್ಕೊಳ್ತಾ ಇದೆ. ಸೊ ಒಂದು ರೀತಿ ಆರ್ಥಿಕ ಹೊರೆಯೂ ಕಮ್ಮಿ ಆಗಬೇಕು, ಮುಂದುವರಿದ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ಸೇರ್ಕೊಳ್ತಾ ಇದೆ ಅಂದಾಗ ಇಲ್ಲಿ ಜಿ ಡಿ ಪಿ ಈ ವರ್ಷ ಏನು ಏರಿಕೆ ಆಗುವಂತಹ ಚಾನ್ಸಸ್ ಇದೆಯಾ ಈ ಬಜೆಟ್ನಿಂದ, ಅಥವಾ ಲಾಸ್ಟ್ ಹೇಗೆ ಇಳಿದಿತ್ತೋ ಈ ವರ್ಷನೂ ಅದೇ ಪರಿಸ್ಥಿತಿನ ಅಥವಾ ಏರಿಕೆ ಆಗುತ್ತಾ ಜಿ ಡಿ ಪಿ ದರ ಅಂತ?
ಹ್ಞೂ ಇಲ್ಲ, ಇದು ವೈಯಕ್ತಿಕ ಅಭಿಪ್ರಾಯ.
ಹ್ಮ್
ಜಿ ಡಿ ಪಿ ಅಂದರೆ ಏನು ಅಂತ ಜನಕ್ಕೆ ಹೇಳ್ಬಿಡೋಣ.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ಉತ್ಪನ್ನ, ಮ್ಯಾನುಫ್ಯಾಕ್ಚರಿಂಗು ಸರ್ವಿಸ್ ಸೆಕ್ಟರಲ್ಲಿ ಒಟ್ಟಾರೆ ಉತ್ಪನ್ನ
ಹ್ಮ್
ಹೋದ ವರ್ಷ ಕಮ್ಮಿ ಆಯಿತು, ಈ ವರ್ಷ ಕಡಿಮೆ ಆಗತ್ತೆ ಅನ್ನೋ ಆತಂಕ ನನಗಿದೆ.
ಹ್ಮ್ ಓಕೆ ಓಕೆ
ಆಗಬಾರ್ದು ಅನ್ನೋ ರೀತಿಲಿ ಬಡ್ಜೆಟ್ ಮಂಡಿಸ್ತೀನಿ ಅಂದಿದ್ದಾರೆ.
ಹಾಂ
ಇದರಲ್ಲಿ ನಾನು ಆಗಲೇ ಹೇಳಿದೆ, ನನಗೆ ನೂರು ರೂಪಾಯಿ ಬೇಕು, ಅರವತ್ತು ರೂಪಾಯಿಂದ ತೆರಿಗೆ ಬರುತ್ತೆ, ಇಪ್ಪತ್ತು ರೂಪಾಯಿಂದ ಪರೋಕ್ಷ ತೆರಿಗೆ ಬರುತ್ತೆ, ಬರೀ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಕಸ್ಟಮ್ಸ್ ಡ್ಯೂಟಿ ಬರುತ್ತೆ, ತೆರಿಗೆ ಏತರ ಇನ್ಕಮ್ ಇರುತ್ತೆ, ಸಾಲ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಿಷ್ಟಾದರೂ ನನಗೊಂದು ಹತ್ತು ರೂಪಾಯಿ ಕೊರೆ ಆಯಿತು ಅಂದರೆ ನನ್ನಲ್ಲಿರೋ ಆಸ್ತಿ ಮಾರ್ತೀನಿ, ಅದನ್ನೇ ಕ್ಯಾಪಿಟಲೈಸೇಷನ್ ಅಂತಾರೆ, ಡಿಕ್ಯಾಪಿಟಲೈಸೇಷನ್.
ಹ್ಮ್ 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 Okay.
B E M L ಅಂತ ಫ್ಯಾಕ್ಟ್ರಿನ ಶೇರ್ಸ್ ಮಾರ್ತೀವಿ, ಮಹಾರಾ ಮಹಾರಾಷ್ಟ್ರ ಟೆಲಿಫೋನ್ ನಿಗಮ್, ಮಹಾನಗರ ಟೆಲಿಫೋನ್ ನಿಗಮ್ ಶೇರ್ಸ್ ಮಾರ್ತೀವಿ.
ಹ್ಮ್ ಹ್ಮ್
ಬಹುಶಃ B S N L Mahanagar telephone Nigam ಮುಂದಿನ ದಿನದಲ್ಲಿ ಹೆಸರು ಬರ್ಬೋದು.
ಹ್ಮ್ ಹ್ಮ್
ಒಂದು ಲಾಸಲ್ಲಿ ನಡೀತಾ ಇದೆ, ಒಂದು ಪ್ರಾಫಿಟಲ್ಲಿ ನಡೀತಾ ಇದೆ, ಏನಾದರೂ ಮಾಡ್ತಾರೆ. ಈ ರೀತಿ ಮಾಡುವಾಗ ಆಂತರಿಕ ಉತ್ಪನ್ನಗಳಿಗೆ ಕ್ಯಾಪಿಟಲೈಸ್ ಎಕ್ಸ್ಪೆಂಡಿಚರ್ ಮಾಡಬೇಕು ಅಂದರೆ ಮಿನಿಮಮ್ ನನ್ನ ಪ್ರಕಾರ ಏಳರಿಂದ ಎಂಟು ಪರ್ಸೆಂಟ್ ಗ್ರೋತ್ ರೇಟ್ ಇರಲೇಬೇಕು.
ಹ್ಮ್ ಹ್ಮ್ ಓಕೆ.
ಇದಕ್ಕೆ ಸಾಧ್ಯ ಇಲ್ಲ, ಅದು ಹತ್ತು ವರ್ಷಕ್ಕಿರಬೇಕು ಕಾನ್ಸ್ಟೆಂಟಾಗಿ.
ಹಾಂ ಹಾಂ
ಈಗ ಚೈನಾ ಎಕ್ಸಾಂಪಲ್ ನೋಡೋಣ. ಒಮ್ಮಿಂದೊಮ್ಮಲೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಜಾಸ್ತಿ ಮಾಡಿಬಿಟ್ರು, ಇಡೀ ಪ್ರಪಂಚ ಮೂಗ್ ಮೇಲೆ ಬೆರಳಿಟ್ಕೊಂಡು ನೋಡೋ ಥರ ಆಯಿತು ನೋಡಿ.
ಹ್ಮ್ ಹ್ಮ್
ಈಗ ಅವ್ರ ಪರಿಸ್ಥಿತಿ ಕಷ್ಟವಾಗಿದೆ.
ಓಕೆ.
ನಾವು ಬೆಂಗಳೂರಲ್ಲಿ ಏನಾದರೂ ವಸ್ತು ಬೇಕು ಅಂದರೆ ಚಿಕ್ಕಪೇಟೆಗೆ ಹೋಗೋಣ ಸಿಗುತ್ತೆ ಅಂತೀವಿ. ಆ ರೀತಿ ಇಡೀ ಪ್ರಪಂಚ ಚೈನಾಗೆ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ, ರಿಯಲ್ ಎಸ್ಟೇಟ್ ನೆಗೆದು ಬಿದ್ದೋಗಿದೆ.
ಹ್ಮ್
ಅವರು ಫಾರಿನ್ ಕಂಟ್ರೀಸಲ್ಲಿ ಅನ್ವಾಂಟೆಡ್ ಇನ್ವೆಸ್ಟ್ಮೆಂಟ್ ಮಾಡಿದ್ರು.
ಹ್ಮ್
ಶ್ರೀಲಂಕಾಲಿ ಲಾಸ್ಟ್ ಪ್ರೈಮ್ ಮಿನಿಸ್ಟರ್ ಹಳ್ಳಿನಲ್ಲಿ ಒಂದು ಪೋರ್ಟ್ ಮಾಡಿದ್ರು.
ಹ್ಮ್
ಈಗ ಪಾಕಿಸ್ತಾನದಲ್ಲಿ ಏನೋ ಮಾಡ್ತಾ ಇದ್ದಾರೆ, ಅವರು ತೊಂದರೆಯಲ್ಲಿದ್ದಾರೆ.
ಹ್ಮ್
ಚೈನಾ ತೊಂದರೆಯಲ್ಲಿದ್ದರೆ ಪ್ರೊಡಕ್ಷನ್ ನಮಗೆ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಾಂಗ್ಲಾದೇಶ್ ತೊಂದರೆಯಲ್ಲಿರೋದ್ರಿಂದ ಪ್ರೊಡಕ್ಷನ್ ನಮಗೆ ಎಫೆಕ್ಟ್ ಆಗುತ್ತೆ.
ಓಕೆ.
ಅಮೇರಿಕಾ ತೊಂದರೆಯಲ್ಲಿರೋದ್ರಿಂದ ನಮ್ಮ ಎಕ್ಸ್ಪರ್ಟ್ ಎಕ್ಸ್ಪೋರ್ಟ್ಸ್ ಎಫೆಕ್ಟ್ ಆಗುತ್ತೆ.
ಹ್ಮ್
ಒಂದು ಬಹಳ ಸೋಜಿಗದ ವಿಚಾರ ಅಂದರೆ, ಸೋಜಿಗ ಅಂದರೆ ತಪ್ಪೇನಲ್ಲ, ಎಕ್ಸ್ಪೆಕ್ಟೆಡ್ಡು, ಬಟ್ ಭಾಳ ಜನಕ್ಕೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ export to America is more than imports from America.
Okay.
ಅದನ್ನೇ ಟ್ರಂಪ್ ಹೇಳ್ತಾ ಇರೋದು, these people are tariff eaters ಅಂತ.
hmm ಹ್ಮ್ ಹ್ಮ್ ಹ್ಮ್
ಸೊ ಬಹುಶಃ ಆತ ಟ್ಯಾರಿಫ್ ಜಾಸ್ತಿ ಮಾಡ್ಬೋದು ಇಂಡಿಯನ್ ಪ್ರಾಡಕ್ಟ್ಸ್ಗೆ, ಇಂಡಿಯನ್ ಸರ್ವಿಸಸ್ಗೆ.
ಹ್ಮ್ ಓಕೆ. ಹಾಂ.
ಹಾಗೆ ಮಾಡಿದ್ರೆ ನನ್ನ ಅಂದಾಜು ಪ್ರಕಾರ ಒಂದು ಮೂವತ್ತರಿಂದ ಮೂವತ್ತ್ಮೂರು ಪರ್ಸೆಂಟ್ ಎಕ್ಸ್ಪೋರ್ಟರ್ಸು ಅಮೇರಿಕಾದಲ್ಲೇ ಹೋಗಿ ತಯಾರಿಸ್ಬೋದು ಈ ಟ್ಯಾರಿಫ್ ಬ್ಯಾರಿಯರ್ನ ಅವಾಯ್ಡ್ ಮಾಡೋಕ್ಕೆ.
ಹ್ಮ್ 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 ಓಕೆ.
ಈಗ ನಾವು ಮೇಕ್ ಇನ್ ಇಂಡಿಯಾ ಅಂತ ಮಾಡಿದ್ವಿ.
ನಾನೀಗ ಅದೇ ವಿಚಾರಕ್ಕೆ ಬರೋಣ ಅಂತಿದ್ದೆ, ಮೇಕ್ ಇನ್ ಇಂಡಿಯಾ.
ಮೇಕ್ ಇನ್ ಇಂಡಿಯಾ ಅಂತ ಮಾಡಿದ್ಯಾಕೆ?
ಹಾಂ.
ಇಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗಲಿ ಅಂತ.
ಹ್ಮ್
ಇಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗೋಕ್ಕೆ ಟ್ಯಾಕ್ಸ್ ಇನ್ಸೆಂಟಿವ್ಸ್ ಅಂತ ಕೊಟ್ವಿ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ಸ್ ಅಂತ.
ಹ್ಮ್ ಹ್ಮ್
ಬಹಳಷ್ಟು ಅಮೆರಿಕನ್ ಕಂಪನೀಸು, ಬೇರೆ ಕಂಪನೀಸ್ ಇಲ್ಲಿ ಬಂದು ಶುರು ಮಾಡಿದ್ರು.
ಹ್ಮ್
ತಮಿಳ್ನಾಡಿನಲ್ಲಿ ಆಟೋಮೊಬೈಲು, ಪೂನೆಯಲ್ಲಿ ಸ್ಪೇರ್ ಪಾರ್ಟ್ಸು ಆ ಥರ.
ಹ್ಮ್
ಬಟ್ ಈಗ ಅದನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಿದ್ದು ಯಾರಿಗೆ? ಅವ್ರಿಗೇನೆ.
ಹ್ಮ್
ಟ್ಯಾರಿಫ್ ಜಾಸ್ತಿ ಹಾಕಿದ್ರೆ ನಮ್ಮ ಬೆಲೆ ಜಾಸ್ತಿ ಆಗುತ್ತೆ.
ಹ್ಮ್
ನಮ್ಮ ಕಾಸ್ಟ್ ಜಾಸ್ತಿ ಆದರೆ ಅವ್ರಿಗೆ ಕಾಸ್ಟ್ ಫ್ಯಾಕ್ಟರ್ ಜಾಸ್ತಿ ಆಗುತ್ತೆ.
ಹ್ಮ್
ಬಾಂಗ್ಲಾದೇಶಿಂದ ಸೋರ್ಸ್ ಮಾಡ್ಬೋದು. ಬಾಂಗ್ಲಾದೇಶ್ ಬಗ್ಗೆ ಪುನಃ ಕೇಳಿ, ಮರ್ತೋದ್ರೆ ಮಾತಾಡೋಣ.
ಹ್ಮ್ ಹ್ಮ್
ಈ ಇದನ್ನು ಅವಾಯ್ಡ್ ಮಾಡೋಕ್ಕೆ ಕೆಲವು ಪ್ರತಿಷ್ಠಿತ ಸಂಸ್ಥೆಗಳು ಸಬ್ಸಿಡರಿ ಕಂಪನಿನ ಹುಟ್ಟಾಕಿ ಸ್ಯಾನ್ ಡಿಯಾಗೋಲೋ, ಕ್ಯಾಲಿಫೋರ್ನಿಯಾಲೋ, ಟೆಕ್ಸಾಸಲ್ಲೋ, ಸಿಲಿಕಾನ್ ವ್ಯಾಲಿಲೋ ಶುರು ಮಾಡಿ ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಅಲ್ಲೇ ಮಾಡೋಣ, ಅಮೆರಿಕನ್ಸ್ ಇಲ್ಲಿ ಇನ್ವೆಸ್ಟ್ ಮಾಡಿ ಪ್ರಾಫಿಟ್ ತೊಗೊಂಡೋಗೋ ಥರ ನಾವಲ್ಲಿ ಇನ್ವೆಸ್ಟ್ ಮಾಡಿ ತರೋಣ ಅನ್ನೋ ಭಾವನೆಗೆ ಬಂದರೆ ಟು that extent ನಮ್ಮ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ.
Okay okay.
So G D P ನಾವು ಇದೇ ಗ್ರೋತ್ ರೇಟ್ ಉಳಿಸ್ಕೊಂಡ್ರೆ ಸಾಕು, ಬೆಳಿತೀವಿ.
ಹಾಂ, ಅಂದರೆ ಎಷ್ಟು ವರ್ಷಕ್ಕೆ ರೀಚ್ ಆಗ್ಬೋದು, ಇನ್ಕ್ರೀಸ್ ಆಗ್ಬೋದು?
ನಮ್ಮಲ್ಲಿ ಆವಾಗಲೇ ನಾನೊಂದು ಮಾತು ಹೇಳಿದೆ, ಎಕನಾಮಿಕಲಿ ಪ್ರಪಾ ಪ್ರಾಪಂಚಿಕವಾಗಿ ಪ್ರಪಂಚದಾದ್ಯಂತ ನಾವು ಸರಹದ್ದುಗಳನ್ನ ಕಳ್ಕೊತಾ ಇದ್ದೀವಿ.
ಹಾಂ ಹ್ಞೂ ಹ್ಞೂ
ಒಂದು ಹತ್ತು ಹದಿನೈದು ವರ್ಷದ ಮುಂಚೆ ನೀವು ಕೇಳ್ತಾ ಇರ್ಬೋದು, ಗಾರ್ಮೆಂಟ್ ಇಂಡಸ್ಟ್ರೀಲಿ ಕೆಲಸ ಮಾಡ್ತಾರೆ, ಅಲ್ಲೊಂದು ಗುಂಪೇ ಹೋಗುತ್ತೆ, ಬಸ್ಸಲ್ಲಿ ಯಾವಾಗಲೂ ರಶ್ ಇರುತ್ತೆ ಅಂತ.
ಹ್ಞೂ
ಅದು ಒಮ್ಮಿಂದೊಮ್ಮಲೆ ಬಾಂಗ್ಲಾದೇಶಕ್ಕೆ ಮೂವ್ ಆಯಿತು.
ಹ್ಞೂ
ಮೆಡಿಕಲ್ ಟ್ರಾನ್ಸ್ಕ್ರಿಪ್ಷನ್ ಒಮ್ಮಿಂದೊಮ್ಮಲೆ ಬಾಂಗ್ಲಾದೇಶಕ್ಕೆ ಮೂವ್ ಆಯಿತು.
ಹ್ಞೂ
ಬಾಂಗ್ಲಾದೇಶ್ ಜಿ ಡಿ ಪಿ ನಮಗಿಂತ ಜಾಸ್ತಿ ಇತ್ತು, ಈಗ ಏನೂ ಗೊತ್ತಿಲ್ಲ.
ಹ್ಞೂ ಓಕೆ.
ಯಾಕೆ ಅಂದರೆ ಇದೆಲ್ಲ ಅಲ್ಲಿ ಮೂವ್ ಆಯಿತು. ಈಗ ನಮಗೊಂದು ಒಳ್ಳೆ, ಆ ಬಾಂಗ್ಲಾದೇಶ್ ನೆನಪಿಸಿ ಅನ್ನಲ್ಲ ಇದರಲ್ಲೇ, ಈಗ ನಮ್ಗೆ ಒಳ್ಳೆಯ ಆಪರ್ಚುನಿಟಿ ಇದೆ ಗಾರ್ಮೆಂಟ್ ಇಂಡಸ್ಟ್ರೀಸ್ನ ವಾಪಸ್ ತರೋದಕ್ಕೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಪರಿಸ್ಥಿತಿ ಏನಾಗ್ತಾ ಇದೆ ಅಂದರೆ ಪ್ರತಿಮಾ ಅವರೇ,
ಹ್ಞೂ
ಬೆಂಗಳೂರಲ್ಲಿ ಕೂತ್ಕೊಂಡು ಅಮೆರಿಕನ್ ಆರ್ಡ್ರ್ ತೊಗೊಂಡು ಅದನ್ನು ಬಾಂಗ್ಲಾದೇಶ್ಗೆ ಆರ್ಡ್ರ್ ಕೊಟ್ಟು ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಅದನ್ನು ಇಲ್ಲೇ ತಯಾರಿಸ್ಬೋದು. ಸೊ ಎಷ್ಟು ವರ್ಷ ಆಗತ್ತೆ ಅಂದರೆ ಇದೇ ರೀತಿ ಪ್ರ್ಯಾಗ್ಮ್ಯಾಟಿಕ್ ಆಗಿ ಹಣನ ಅನುಪಯುಕ್ತ ವಸ್ತುಗಳಿಗೆ ಸ ಖರ್ಚು ಮಾಡದೀರ ಪ್ರೊಡಕ್ಷನ್ಗೆ ಮಾಡಿ, ಜನರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಜಾಸ್ತಿ ಮಾಡಿ, ಬೇರೆ ದೇಶದ ಲೇಬರ್ಗಿಂತ ನಮ್ಮ ದೇಶದ ಲೇಬರ್ ಎಫೆಕ್ಟಿವ್ ಅಂತ ತೋರಿಸಿದ್ರೆ ಬಹುಶಃ ನಾಲ್ಕು ವರ್ಷದಲ್ಲಿ ನಾವು ಟಾರ್ಗೆಟ್ ರೀಚ್.
ಹ್ಞೂ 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 ಓಕೆ.